ನಮಸ್ಕಾರ.
ಸರ್, ಈಗ ಕಾಂಗ್ರೆಸ್ ಸರ್ಕಾರದ ಸಾಧನಾ ಸಮಾವೇಶ ನಡೀತಾ ಇದೆ.
ಹೌದು,
ಹೇಗೆ ಸಮಾವೇಶ ನೋಡಕ್ ಬಂದ್ರೆ, ಸಿದ್ದರಾಮಯ್ಯ ನೋಡಕ್ ಬಂದ್ರ?
ಸಮಾವೇಶ ನೋಡ್ಲಿಕ್ಕೆ ಮತ್ತೆ ಸಿದ್ದನ ಸಿದ್ದರಾಮಯ್ಯನವರು ಏನ್ ಸಾಧನೆ ಮಾಡಿದರೆ, ಎರಡು ವರ್ಷದಲ್ಲಿ ಅವ್ರ ಸಾಧನ ಸಮ ಸಾಧನೆ ಏನ್ ಮಾಡಿದ್ದಾರೆ ಅದನ್ನ ಜನಕ್ಕೆಲ್ಲ ತಿಳಿಸ್ಲಿ ಅಂತ ಏನು ಒಂದು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ರು, ಅದನ್ನ ಚಾಚು ತಪ್ಪದೆ ಎಲ್ಲದನ್ನು ಸಹ ಸಮರ್ಪಕವಾಗಿ ಎಲ್ರಿಗೂ ಹಂಚಿದ್ದಾರೆ. ಅದ್ರೆ ಕೆಲವರು ಹೇಳ್ತಾರೆ ಹಾಗೆ ಹೀಗೆ ಅಂತೇಳಿ, ಅದೆಲ್ಲ ತಪ್ಪು ಮಾಹಿತಿ ಅಂತಾನೆ ಹೇಳ್ಬೋದು.
ಈ ಗೃಹಲಕ್ಷ್ಮಿ ಯೋಜನೆ ಬರ್ತಾ ಇಲ್ಲ ಅಂತ ಕೆಲವು ಹೆಣ್ಮಕ್ಳು ಆರೋಪ ಮಾಡ್ತಿದ್ದಾರೆ.
ಹೌದು, ಬರ್ತಿಲ್ಲ ಅಂದ್ರೆ ಶೇಕಡ ಒಂದು ಐದರಿಂದ ಹತ್ತು ಪರ್ಸೆಂಟ್ ಬರ್ತಾ ಇರ್ಬೋದೇನೋ. ಸೊ ನೈಂಟಿ ಪರ್ಸೆಂಟ್ ನಾವು ನೋಡಿದಾಗೆ ಪ್ರತಿಯೊಂದು ಗ್ರಾಮದಲ್ಲಿ, ಪ್ರತಿಯೊಂದು ಹಳ್ಳಿ ಟೌನಲ್ಲಿ ಎಲ್ಲಾ ಕಡೆನೂ ಸಹ ಗೃಹಲಕ್ಷ್ಮಿ ತುಂಬಾ ಚೆನ್ನಾಗಿ ಬರ್ತಾ ಇದೆ, ತಗೊಳ್ತಾ ಇದ್ರೆ. ಮತ್ತೆ ಮಹಿಳೆಯರು ಕೂಡ ತುಂಬಾ ಸಂತೋಷವಾಗಿದ್ದಾರೆ. ಈಗ
ಸಿದ್ದರಾಮಯ್ಯ ಮತ್ತೆ dk shivakumar ಇಬ್ರಲ್ಲಿ ಸಿಎಂ ಆಗ್ಬೇಕಂತ ಒಂದು ವಿಚಾರ ಪ್ರಸ್ತಾಪ ಆಗಿದೆ. ನಿಮ್ ಪ್ರಕಾರ ಐದು ವರ್ಷ ಯಾರು ಸಿಎಂ ಆಗಿರ್ಬೇಕು?
ಸಿದ್ದರಾಮಯ್ಯನವರು ತುಂಬಾ ಹಳುಬ್ರು, ಬುದ್ಧಿವಂತರು, ಅವರು ಸರ್ಕಾರ ನಡೆಸಲಿಕ್ಕೆ ತುಂಬಾ ಚೆನ್ನಾಗಿದೆ.